ಹಾಯ್ ಹಲೋ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಮಾಡುವಂತಹ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ಆಗಿ ಬಂದು ನಿಮಗೆ ತಲುಪುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾವಿವತ್ತು ಸಿಟಿಗೆ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಅಮ್ಮ ದೇವರಿಗೆ ಹರಕೆ ಹೊತ್ಕೊಂಡಿದ್ರಂತೆ, ಚಾಮುಂಡೇಶ್ವರಿಗೆ ಸೀರೆ ತೆಗೆದುಕೊಡ್ತೀನಿ ಅಂತ ಹೇಳಿ. ಸೊ ಅದಕ್ಕೆ ದೇವ್ರ ಸೀರೆ ತೊಗೊಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ನಾನು, ಭವಾನಿ, ಅಮ್ಮ, ಜಶ್ವಿತ್ ಹಾಗೆ ಲಡ್ಡು, ನಾವು ಐದು ಜನನೂ ಹೋಗ್ತಾ ಇದ್ವಿ. ಈ ರೋಡ್ ತುಂಬಾ ರಶ್ ಇತ್ತು ಅಂತ ಹೇಳಿ ಆಟೋದವರು ಅಲ್ಲೇ ಪದ್ಮ ಟಾಕೀಸ್ ಹತ್ರನೇ ಸ್ಟಾಪ್ ಮಾಡಿದ್ರು. ಸೊ ಹಾಗಾಗಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ಬಿಸಿಲಿದೆ. ಮಳೆ ಮೈಸೂರಲ್ಲಿ ಜಾಸ್ತಿ ಇಲ್ಲ, ನಿನ್ನೆ ಸ್ವಲ್ಪ ಬಂತು ಅಷ್ಟೇ, ಬಿಸಿಲಿತ್ತು. ಸೊ ಅದಕ್ಕೆ ಆಯಿತು ನಡ್ಕೊಂಡು ಹೋಗೋಣ ಅಂತ ಹೇಳಿ ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ವಿ. ಮೈಸೂರಿಗೆ ಈ ರೋಡ್ ಯಾವುದು ಅಂತ ಗೊತ್ತಿರುತ್ತೆ, ಆಲ್ಮೋಸ್ಟ್ ಅಲ್ಲೆಲ್ರಿಗೂ ಗೊತ್ತಿರುತ್ತೆ. ಇದು ಒಂದು ಮನ್ನಾರ್ಸ್ ರೋಡು. ನಾವು ಮನ್ನಾರ್ಸಲ್ಲೇ ನೋಡೋಣ ದೇವ್ರ ಸೀರೆನ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಈ ಅಂಗಡಿ ಅಂತೂ ತುಂಬ ಅಂದರೆ ತುಂಬಾ ರಶ್ ಇರುತ್ತೆ. ಯಾವಾಗ ನೋಡಿದ್ರು ಜನ ತುಂಬ ಗಿಜಿ ಗಿಜಿ ಅಂತ ಇರ್ತಾರೆ. ನಾವು ಹೋಗಿದಾಗ ಇವತ್ತು ಸ್ವಲ್ಪ ಕಮ್ಮಿ ಇದ್ರು ಜನ. ಸೊ ಅದಕ್ಕೆ ಹೋಗಿ ಹತ್ಕೊಂಡು ಹೋಗ್ತಾ ಇದ್ದೀವಿ. ಯಾವ ಕಡೆ ನೋಡಿದ್ರು ಜನ ಅಂದರೆ ಜನ ಇರ್ತಿದ್ರು ಈ ಅಂಗಡೀಲಿ. ಈಗ ಸ್ವಲ್ಪ ಕಮ್ಮಿ ಆಗ್ತಾರೆ, ಇವತ್ತಿರಲಿಲ್ಲ. ಸೊ ಅದಕ್ಕೆ ಹೋಗಿ ನೋಡ್ತಾ ಇದ್ವಿ. ಇಲ್ಲಿ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇರಲಿಲ್ಲ. ಸೊ ಹಾಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ನಾನು ಆ್ಯಡ್ ಮಾಡಿದ್ದೀನಿ. ಅಲ್ಲಿ ವಿಡಿಯೋ ಎಲ್ಲ ಮಾಡಬಾರ್ದು, ಫೋಟೋ ಎಲ್ಲ ತೆಗಿಬಾರ್ದು ಅಂತ ಹೇಳಿದ್ರು. ಸೊ ಅದಕ್ಕೆ ಆಯಿತು ಅಂದ್ಬಿಟ್ಟು ನಾನು ಮಾಡಲಿಲ್ಲ. ದೇವ್ರದ್ದು ಯಾವ ಸೀರೆ ತೊಗೊಂಡ್ವಿ ಅಂತ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆ ದೇವ್ರ ಸೀರೆ ತಗೊಳಕ್ಕೆ ಅಂತ ಬಂದಿದ್ದವರು ಅಮ್ಮ ಹಾಗೆ ಭವಾನಿ ಇಬ್ಬರು ಕೂಡ ಒಂದೊಂದು ಸೀರೆ ತೊಗೊಂಡ್ರು. ನಾನು ತೊಗೊಳ್ಳಿಲ್ಲ, ಅವರಿಬ್ಬರು ತೊಗೊಂಡ್ರು. ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿ. ಸೀರೆ ತುಂಬಾ ಚೆನ್ನಾಗಿತ್ತು. ಈ ರೀತಿಯಾಗಿ ದೇವರಿಗೆ ಮೆರೂನ್ ಕಲರ್ ಸೀರೆ ತೊಗೊಂಡ್ವಿ. ಅದಾದಮೇಲೆ ಸೀರೆ ಎಲ್ಲ ತೊಗೊಂಡಾದ್ಮೇಲೆ ಮಧ್ಯಾಹ್ನ ಆಗಿತ್ತು. ಅದಕ್ಕೆ ಸರಿ ಊಟ ಮಾಡ್ಕೊಬೇಡೋಣ ಅಂತ ಹೇಳಿ ಇಲ್ಲೆಲ್ಲಿ ಹೋಟ್ಲಿದೆ ಅಂತ ನೋಡೋಣ ಅಂತ ಹೋಗ್ತಾ ಇದ್ವಿ. ಹಾಗೆ ತುಂಬ ಬಟ್ಟೆಗಳಂತೂ ತುಂಬಾ ಚೆನ್ನಾಗಿ ಬಂದಿವೆ. ಸೊ ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ವಿ ಹೋಟ್ಲಿಗೆ ಊಟ ಮಾಡೋಕ್ಕೆ ಹೋಗೋಣ ಅಂತ ಹೇಳಿ ನಾನು. ಹಾಗೆ ಈ ಹುಡುಗ ಬಂದು ಪೆನ್ ತೊಗೊಳ್ಳಿ ಅಂತ ಬಂದು ನಮ್ಮ ಹತ್ರ ಕೇಳ್ತು. ಬಾರೋ ಇಲ್ಲಿ ಬಾರೋ ಇಲ್ಲಿ ಅಂತ ಕೂಗಿದ್ರೆ ಬರಲೇ ಇಲ್ಲ ಹುಡುಗ, ವೀಡಿಯೋ ಮಾಡ್ಕೋತಾ ಇದ್ನಲ್ಲ ನಾನು ಅಂತ ಹೇಳಿ. ಸೊ ಅದಕ್ಕೆ ಜಶಿತು ಕೂಗ್ತಾ ಇದ್ದ, ಬಾಯ್ಲಿ ಬಾಯ್ಲಿ ಅಂತ. ಸೊ ಆ ಹುಡುಗ ಎದ್ರುಕೊಂಡು ಏನೋ ಮಾಡ್ತಾರೆ, ನನಗೆ ಫೋಟೋ ವೀಡಿಯೋ ಎಲ್ಲ ಮಾಡ್ಕೋತಾ ಇದ್ದಾರೆ ಅಂತ ಹೇಳಿ ಹೊಟ್ಟೋಯ್ತು ಆ ಹುಡುಗ. ಸೊ ಅದಕ್ಕೆ ಆಯಿತು ಅಂತ ಹೇಳಿ ಸುಮ್ಮನಾದ್ವಿ ನಾವು. ಕರೀಲಿಲ್ಲ ತಿರ್ಗಾ, ಹುಡುಗ ಎದ್ರುಕೊಂಡು ಬರಲಿಲ್ಲ ಅದು ನಮ್ಮ ಹತ್ರ. ಸರಿ ಅಂದ್ಬಿಟ್ಟು ಹಾಗೆ ಹೋದ್ವಿ ಹೋಟ್ಲಿಗೆ. ಇಲ್ಲಿ ಮನಾರ್ಸ್ ಅಥವಾ ಈ ಸೈಡ್ ಸಿಟಿ ಸೈಡ್ ಬಟ್ಟೆ ತೊಗೊಳಕ್ಕೆ ಬಂದಾಗ ಈ ಹೋಟ್ಲಿಗೆ ತುಂಬ ಜನ ಬರ್ತಾರೆ ಬಟ್ಟೆ ತೊಗೊಳ್ಳೋರು. ನಾವು ಹೋಗಿದಾಗ ಮನಾರ್ಸಿಂದ ಬಟ್ಟೆ ತೊಗೊಂಡೋಗಿದ್ರು, ತುಂಬ ಜನ ಅಲ್ಲೇ ಕೂತಿದ್ರು ಊಟಕ್ಕೆ. ಈ ಹೋಟ್ಲು ಬಂದು ಇಂದಿರಾ ಕೆಫೆ ಅಂತ, ತುಂಬಾ ಚೆನ್ನಾಗಿತ್ತು ಊಟ ಕೂಡ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಜಶ್ವಿತ್ ಹೋಗ್ತಾ ಇದ್ದಾನೆ. ಹೋದ್ವಿ ಕೆಳಗಡೆ ಫಸ್ಟ್ ಫ್ಲೋರಲ್ಲಿ ತುಂಬಾ ರಶ್ ಇದ್ದರು ಮತ್ತು ಅಲ್ಲಿ ಕುತ್ಕೊಳ್ಳೋಕ್ಕೆ ಪ್ಲೇಸ್ ಇರಲಿಲ್ಲ. ಸೊ ಅದಕ್ಕೆ ನಾವು ಮೇಲ್ಗಡೆ ಸ್ಟೆಪ್ಸ್ ಹತ್ತಿ ಹೋದ್ವಿ, ಅಲ್ಲಿ ಕುತ್ಕೊಂಡು ಊಟ ಮಾಡೋಣ ಅಂತ ಹೇಳಿ. ನಾವು ಹೋಗೋ ತನಕ ಒಂದು 2:30 ಆಗೋಗಿತ್ತು, ಟೈಮ್ ಆಗೋಗಿತ್ತಲ್ಲ ಊಟದ ಟೈಮು. ಸೊ ಅದಕ್ಕೆ ಅಲ್ಲೇ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಗೆ ಎಲ್ಲರೂ ಹೋದ್ವಿ ಊಟ ಮಾಡೋಕ್ಕೆ. ನಮ್ಮ ಜಶ್ವಿತ್ ಅಲ್ಲಿರೋ ಸಕ್ಕರೆ ಎಲ್ಲ ತಿಂತಾ ಇದ್ದ ಕೂತ್ಕೊಂಡು. ಅದಕ್ಕೆ ಸಕ್ಕರೆ ತಿನ್ನಬಾರ್ದು ಅಂತ ಹೇಳ್ತಾ ಇದ್ರೆ ಕೇಳ್ತಾನೆ ಇರಲಿಲ್ಲ. ಫೈನ್ ಕಟ್ಟಬೇಕಾಗುತ್ತೆ ನೀನು. ಎಲ್ಲಿಗೆ ಬಂದಿದ್ದೀವಿ? ಯಾವ ಹೋಟ್ಲಿಗೆ? ಅದಾದಮೇಲೆ ಊಟ ಬಂತು, ಫುಲ್ ಮಿಲ್ಸ್ ತೊಗೊಂಡಿದ್ವಿ. ಊಟ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ಹಾಗೆ ಹೋಗೋಣ, ಸ್ವಲ್ಪ ಮಾರ್ಕೆಟಲ್ಲೂ ದೇವರಿಗೆ ಪೂಜೆ ಸಾಮಾನು ಹಾಗೆ ಅರ್ಶಿನ ಕುಂಕುಮ ಬಳೆ ಅದೆಲ್ಲ ತೊಗೋಬೇಕಿತ್ತಲ್ಲ, ಅದಕ್ಕೆ ಹೋಗ್ತಾಯಿದ್ವಿ. ಇದು ಗಸಗಸೆ ಮರ. ಜಶ್ವಿತ್ ಜ್ಯೂಸ್ ಕೊಡಿಸಿ ಜ್ಯೂಸ್ ಕೊಡಿಸಿ ಅಂತ ಹೇಳ್ತಾ ಇದ್ದ. ಜ್ಯೂಸ್ ಕೊಡ್ಸೋ ಬದಲು ಗಸಗಸೆ ಮರದಲ್ಲಿ ಹಣ್ಣು ಕಿತ್ಕೊಂಡು ಕೊಟ್ವಿ. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಇದನ್ನು ತುಂಬ ತಿಂತಾಯಿದ್ವಿ. ಸೊ ಅದಕ್ಕೆ ಅವನಿಗೂ ಕಿತ್ಕೊಟ್ವಿ ಟೇಸ್ಟ್ ಮಾಡಲಿ ಅಂತ ಹೇಳಿ. ಹಾಗೆ ಇಲ್ಲಿ ಬಳೆನೂ ಕೂಡ ದೇವರಿಗೆ ತಗೊಂಡ್ವಿ. ಅದಾದ್ಮೇಲಿಂದ ದೇವ್ರ ಪೂಜೆಗೆ ಅಂತ ಹೇಳಿ ಮನೆಗೆ ಹೂವು ಹಾಗೆ ದೇವರ ದೇವಸ್ಥಾನಕ್ಕೆ ಕೊಡಬೇಕಾಗಿತ್ತಲ್ಲ ಅರ್ಶಿನ ಕುಂಕುಮ ಹಾಗೆ ಗಂಧದ ಕಡ್ಡಿ ಎಲ್ಲ ತೊಗೊಬರ್ತೀನಿ ಅಂತ ಹೇಳಿ ಅವರು ನಮ್ಮನ್ನು ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿದ್ರು. ತುಂಬಾ ಬಿಸಿಲಿದೆ, ಬೇಡ ಒಳಗೆ ಬರೋದು ನೀವು, ಮಕ್ಕಳು ಕರ್ಕೊಂಡು ಆಗಲ್ಲ ಅಂತೇಳಿ ನಾನೇ ಹೋಗಿದ್ದು ಬರ್ತೀನಿ, ನೀವು ಇಲ್ಲೇ ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ಇಬ್ಬರು ಇಲ್ಲೇ ಪಾಪನ ಹಾಗೆ ಜಶ್ವಿತ್ನ ಕರ್ಕೊಂಡು ಅಲ್ಲೇ ನಿಂತಿದ್ವಿ.
10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, ಗುಟ್ಟ 10 ರೂಪಾಯಿ, ಗುಟ್ಟ 10 ರೂಪಾಯಿ.
ಹಾಂ, ಹೋಗಿ.
ಮಾಮೂಲಿ
ಅದು ಡಾಂಕಿ. ಭವಾನಿ ಮತ್ತು ಅಮ್ಮ ಈ ಎರಡು ಸೀರೆ ತೊಗೊಂಡ್ರು. ಈ ಸೀರೆ ಎಷ್ಟಿರ್ಬೋದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ಬಂದು ಅಮ್ಮ ತೊಗೊಂಡಿದ್ದು ಸೀರೆ, ತುಂಬಾ ಚೆನ್ನಾಗಿದೆ. ಅವರು ಇದನ್ನು ಅನುಶ್ರೀ ಹಾಕಿದ್ಲು ಶೋ ಅಲ್ಲಿ ಅಂತ ಹೇಳಿ ನೋಡಿ ತೊಗೊಂಡ್ರು. ಹಾಗೆ ಭವಾನಿನೂ ನೋಡಿ ಅವಳು ಒಂದು ಸೀರೆ ತೊಗೊಂಡ್ಲು, ಅದು ತುಂಬಾ ಚೆನ್ನಾಗಿದೆ. ಕಾಟನ್ ಸ್ಯಾರಿ ತುಂಬಾ ಚೆನ್ನಾಗಿದೆ.
ಅದೇ ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಳೋಕ್ಕೆ ಬಿಡಲಿಲ್ಲ ಮನ್ನಾರ್ಸ್ ಅಂಗಡೀಲಿ, ಸೊ ಅದಕ್ಕೆ ನಾನು ವೀಡಿಯೋ ಮಾಡಲಿಲ್ಲ. ಫೋಟೋ ಅಥವಾ ವೀಡಿಯೋನೇ ತೋರಿಸೋಣ ಅಂತ ಹೇಳಿ. ನೋಡಿ, ಈ ರೀತಿಯಾಗಿದೆ ಸೀರೆ. ನಮ್ಮ ಲಡ್ಡು ನೋಡ್ತಾ ಇದ್ದೀನಿ, ಇದು ಯಾವ ಥರ ಸೀರೆ ಅಂತ ಮುಟ್ಟಿ ಮುಟ್ಟಿ. ಇದ್ರ ಪ್ರೈಸ್ ಎಷ್ಟಿರ್ಬೋದು ಅಂತ ಕಮೆಂಟ್ ಮಾಡಿ. ಹಾಗೆ ಸಿಟಿಯಿಂದ ಬರಬೇಕಾದ್ರೆ ಈ ಹಣ್ಣನ್ನ ತೊಗೊಬಂದಿದ್ವಿ. ಇದು ಕರ್ಬೂಜ ಹಣ್ಣು, ಅದೇನೋ ನಾಟಿ ಹಣ್ಣು ಅಂತ ಹೇಳಿದ್ರು ಅಲ್ಲಿ. ಸೊ ಅದಕ್ಕೆ ಅದನ್ನು ಕೂಡ ಕಟ್ ಮಾಡಿ ಜ್ಯೂಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ವಿ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಸ್ವಲ್ಪ ಹಾಕಿ ಇಟ್ಟಿದ್ದೀವಿ. ಅದಕ್ಕೆ ಏನೇನು ಬೇಕು ಅಂದರೆ 1 ಕಪ್ ಸಕ್ಕರೆ, 1 ಲೋಟ ಹಾಲು, 2ರಿಂದ 3 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಕರ್ಬೂಜ ಹಣ್ಣು. ಹಾಗೆ ಇಲ್ಲಿ ಸಬ್ಜಾ ಸೀಡ್ಸ್ನು ಕೂಡ ನೆನೆ ಹಾಕಿಟ್ಟಿದ್ವಿ, ಅದು ಕೂಡ ನೆಂದಿದೆ. ಅದಾದಮೇಲಿಂದ ಹಣ್ಣನ್ನೆಲ್ಲ ಜಾರ್ಗೆ ಹಾಕ್ತಾ ಇದ್ದಾಳೆ ಒಂದೊಂದಾಗಿ. ಅದಾದಮೇಲಿಂದ ಅದಕ್ಕೆ ಏಲಕ್ಕಿ, ಹಾಗೆ ನಮಗೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ, ಹಾಗೆ 1 ಲೋಟ ಹಾಲು, ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡಬೇಕು. ಕರ್ಬೂಜ ಹಣ್ಣು ತುಂಬಾ ಒಳ್ಳೆಯದು ಈ ಬೇಸಿಗೆ ಟೈಮಲ್ಲಿ. ಸೊ ಅದಕ್ಕೆ ನಾವು ವಾರಕ್ಕಿಲ್ಲ ಅಂದರೂ 2ರಿಂದ 3 ದಿನ ಕುಡಿತಾ ಇರ್ತೀವಿ ತಂದು ತಂದು. ಕರ್ಬೂಜ ಹಣ್ಣು ಜ್ಯೂಸ್ ಜಾಸ್ತಿನೇ ಮಾಡ್ಕೊಂಡು ಕುಡಿತೀವಿ. ಅದಕ್ಕೆ ಸ್ವಲ್ಪ ನೆನೆಸಿರುವ ಸಬ್ಜಾ ಸೀಡ್ಸ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಹಾಗೆ ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದಾದಮೇಲೆ ರಾತ್ರಿಗೆ ಅಕ್ಕಿ ರೊಟ್ಟಿ ಹಾಗೆ ಬದನೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ವಿ. ಇಲ್ಲಿ ಅಕ್ಕಿ ರೊಟ್ಟಿಗೆ ಕಲಸಿಡ್ತಾ ಇದ್ದಾಳೆ. ಅದಾದಮೇಲೆ ಇಲ್ಲಿ ಬದನೆಕಾಯಿ ಪಲ್ಯ ಮಾಡೋದಕ್ಕೆ ಬದನೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನೀರೊಳಗೆ ಹಾಕಿಟ್ಟಿದ್ದೀವಿ. ಅದಾದಮೇಲೆ ಅದಕ್ಕೆ 2 ಮೀಡಿಯಮ್ ಸೈಜ್ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಹಾಗೆ 4ರಿಂದ 5 ಟೊಮೆಟೊ. ಬದನೆಕಾಯಿನ ನೀರೊಳಗೆ ಹಾಕಿ ಕಟ್ ಮಾಡಿಡೋದ್ರಿಂದ ಈಚೆ ಹಾಗೆ ಇಟ್ಟರೆ ಅದು ಕಪ್ಪಾಗ್ಬಿಡುತ್ತೆ ಅಂತೇಳಿ ನೀರೊಳಗೆ ಹಾಕಿ ಇಡ್ತಾರೆ. ಅದಾದಮೇಲೆ ಇಲ್ಲಿ ಒಂದು ಬಾಣಲಿನ ಇಟ್ಟು ಅದಕ್ಕೆ 2 ಟೇಬಲ್ ಸ್ಪೂನ್ ಎಣ್ಣೆ, ಅದಾದಮೇಲಿಂದ ಎಣ್ಣೆ ಕಾದಾದಮೇಲೆ ಸಾಸಿವೆ, ಈರುಳ್ಳಿ ಹಾಗೆ ಕರ್ಬೇವಿನ ಸೊಪ್ಪನ್ನ ಹಾಕಿ ಬಾಡಿಸ್ಕೊಳ್ಳಿ. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೆಟೊನೂ ಕೂಡ ಆ್ಯಡ್ ಮಾಡಿ. ಟೊಮೆಟೊ ಬೇಯೋದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಟೊಮೆಟೊ ಬೇಗನೆ ಬೇಯುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀವಿ. ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಎಲ್ಲ ಆದಮೇಲೆ ಅದಕ್ಕೆ ತೊಳೆದಿಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಬದನೆಕಾಯಿನ ಆ್ಯಡ್ ಮಾಡ್ತಾಯಿದ್ದೀವಿ. ಇದಕ್ಕೇನು ನೀರು ಹಾಕೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಬದನೆಕಾಯಿ ಎಣ್ಣೆಲೇ ಬೇಗನೆ ಫ್ರೈ ಆಗೋಗುತ್ತಲ್ಲ, ಬೆಂದೋಗ್ಬಿಡುತ್ತೆ. ಸೊ ಅದಕ್ಕೆ ನಾವು ಅದಕ್ಕೆ ನೀರು ಆ್ಯಡ್ ಮಾಡಿಲ್ಲ. ಹಾಗೆ ಎಣ್ಣೆಲೇ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಬಿಟ್ವಿ, ಅದು ಬೇಗನೆ ಬೆಂದೋಗಿತ್ತು. ಸೊ ಅದಾದಮೇಲಿಂದ ಅದನ್ನು ಕೂಡ ಬದನೆಕಾಯಿನೂ ಕೂಡ ಎಣ್ಣೆಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀವಿ. ಅದಾದಮೇಲೆ ಅದಕ್ಕೆ 1 ಸ್ಪೂನು ಬೇಳೆ ಸಾಂಬಾರು ಪುಡಿ, ಅಂದರೆ ಮನೇಲೇ ಮಾಡಿರ್ತೀವಲ್ಲ ಆ ಬೇಳೆ ಸಾಂಬಾರು ಪುಡಿ, ಹಾಗೆ ಒಂದು ಚಿಟಿಕೆ ಅರಿಶಿಣ, ಅದಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಸ್ವಲ್ಪ ನಾವು ಟೊಮ್ಯಾಟೊ ಬೇಯೋದಕ್ಕೋಸ್ಕರ ಉಪ್ಪು ಹಾಕಿದ್ವಿ. ಅದಾದಮೇಲೆ ತಿರ್ಗಾ ನಿಮಗೆ ಎಷ್ಟು ರುಚಿ ಬೇಕೋ ಅಷ್ಟಕ್ಕೆ ಉಪ್ಪು ಹಾಕೋಬೇಕು. ನೋಡಿ, ಈ ರೀತಿಯಾಗಿ ಅದೇ ನೀರು ಬಿಡ್ಕೊಂಡು ಈ ರೀತಿಯಾಗಿ ಬೆಂದೋಗುತ್ತೆ. ಅದಾದಮೇಲಿಂದ ಅಕ್ಕಿ ರೊಟ್ಟಿನೂ ಕೂಡ ಮಾಡಿದ್ವಿ ಅದಕ್ಕೆ ಕಾಂಬಿನೇಷನ್ ಆಗಿ. ಅದನ್ನು ಕೂಡ ಇಲ್ಲಿ ಒಬ್ಬೊಬ್ಬರಾಗಿ ಸುಟ್ಕೊಡೋಣ ಅಂತ ಹೇಳಿ ಬೇಗ ಬೇಗ ಸುಡ್ತಾ ಇದ್ದೀವಿ.
ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿಗೆ ಬದನೆಕಾಯಿ ಪಲ್ಯ ಕಾಂಬಿನೇಷನು. ಎಣ್ಗಾಯಿ ಕೂಡ ಮಾಡ್ತೀವಿ, ಅದನ್ನು ಕೂಡ ಒಂದ್ಸಲ ರೆಸಿಪಿನ ಶೇರ್ ಮಾಡ್ತೀನಿ. ಈ ಪಲ್ಯನೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲ ನೀವು ಮಾಡಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ಹಾಗೆ ಇದೊಂದು ಫ್ಲಿಪ್ಕಾರ್ಟಿಂದ ಪಾರ್ಸಲ್ ಬಂದಿತ್ತು, ಅದನ್ನು ಕೂಡ ಅನ್ಬಾಕ್ಸ್ ಮಾಡಿ ನೋಡಿದ್ವಿ. ಬಟ್ ಅದು ತುಂಬಾ ಚಿಕ್ಕದಾಗಿತ್ತು ಬ್ಯಾಗು ನನಗೆ. ಸೊ ಇದು ಬೇಡ, ಇದು ಬ್ಯಾಗ್ ತುಂಬಾ ಚಿಕ್ಕದಾಗಿದೆ ಅಂತ ಹೇಳಿ ಇದನ್ನು ರಿಟರ್ನ್ ಮಾಡಿಬಿಡೋಣ ಅಂತ ಹೇಳಿ ನೋಡ್ತಾ ಇದ್ದೆ, ಒಳಗೂ ಏನಾದರೂ ಜಿಪ್ ಇದೆಯಾ ಅಂತ. ಏನಿಲ್ಲ, ಬರೀ ಒಂದೇ ಒಂದು ಸಿಂಗಲ್ ಜಿಪ್ ಅಷ್ಟೇ ಇದ್ದಿದ್ದು. ತುಂಬಾ ಚಿಕ್ಕದಾಗಿತ್ತು ಇದು ಬ್ಯಾಗು. ಸೊ ಅದಕ್ಕೆ ಬೇಡ, ರಿಟರ್ನ್ ಮಾಡಿಬಿಡೋಣ ಈ ಬ್ಯಾಗ್ನ ಅಂತೇಳಿ ಅದನ್ನೇ ಯಾವ ರೀತಿ ಅವರು ಪ್ಯಾಕ್ ಮಾಡಿದ್ರು ಅದೇ ರೀತಿಯಾಗಿ ನಾನು ಕೂಡ ಅದನ್ನು ಪ್ಯಾಕ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನಮ್ಮ ಲಡ್ಡು ಅದನ್ನು ಪ್ಯಾಕ್ ಮಾಡೋಕೆ ಬಿಡ್ತಾ ಇಲ್ಲ, ತುಂಬ ತೀಟೆ ಮಾಡ್ತಾ ಇದ್ದಾರೆ ನೋಡಿ. ಪೇಪರ್ನು ಸುದ ಕಿತ್ಕೊಂಡು ಆಟ ಆಡ್ತೀನಿ ಕೊಡು ಅಂತ ಹೇಳಿ ಕಿತ್ಕೋತಾ ಇದ್ದ. ಸೊ ಅದಕ್ಕೆ ನಾನು ಕೊಡೋ ಇದನ್ನ ಹಾಕಬೇಕು ಅಂತ ಹೇಳಿ ಕಿತ್ಕೋತಾ ಇದ್ದೆ ಅವನ ಹತ್ರ. ನಮ್ಮ ಜಶಿಗೆ ಕೊಡು ಚಿಕ್ಕಿ, ಏನೂ ಆಗಲ್ಲ, ಆಟ ಆಡಲಿ ಪಾಪು ಅಲ್ವಾ ಅವನು ಅಂತ ಹೇಳ್ತಾ ಇದ್ದ. ಅದಕ್ಕೆ ಬೇಡ ಜಶ್ವಿ, ಅದನ್ನು ಕೊಡ್ಬೇಕು ನಾವು ಅವ್ರಿಗೆ ಬಂದರೆ ಅಂತ ಹೇಳಿ ನಾನು ಅದನ್ನು ಪ್ಯಾಕ್ ಮಾಡಿ. ಇದು ಬಂದು 134 ರುಪೀಸ್ ಏನೋ ಬ್ಯಾಗ್ ಅಷ್ಟೇ, ಅದು ಆಫರ್ ಇತ್ತು ಅಂತ ಹೇಳಿ ಬುಕ್ ಮಾಡಿದ್ವಿ. ಸೊ ನಂಗೆ ಅದು ಯಾಕೋ ಇಷ್ಟ ಆಗಲಿಲ್ಲ, ಬ್ಯಾಗ್ ತುಂಬಾ ಚಿಕ್ಕದಾಗೋಯ್ತು. ಬರೀ ಎರಡು ಮೊಬೈಲ್ ಇಟ್ಟರೆ ಅದು ಜಾಗ ಅದೇ ಇಟ್ಕೊಂಡ್ಬಿಡುತ್ತೆ ಅಷ್ಟೇ ಅಂತೇಳಿ ಬೇಡ ಅಂತ ಹೇಳಿ ನಾನು ರಿಟರ್ನ್ ಮಾಡಿಬಿಟ್ಟೆ ಅದನ್ನು. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.